ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯಾ ಖಂಡಪ್ಪನವರ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಈ ದಿನ ನಾವು ಅತ್ತಿವೇರಿ ಪಕ್ಷಿಧಾಮದ ಕುರಿತು ತಿಳಿದುಕೊಳ್ಳೋಣ. ಕರ್ನಾಟಕದಲ್ಲಿರುವ ಪ್ರಮುಖ ಪಕ್ಷಿಧಾಮಗಳ ಪೈಕಿ ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ್ ತಾಲೂಕಿನಲ್ಲಿರುವ ಅತ್ತಿವೇರಿ ಪಕ್ಷಿಧಾಮವು ಒಂದಾಗಿದೆ. ಹತ್ತಿ ಹಣ್ಣುಗಳನ್ನು ಯಥೇಚ್ಛವಾಗಿ ಬೆಳೆಯುತ್ತಿದ್ದ ಕಾರಣ ಈ ಪ್ರದೇಶಕ್ಕೆ ಅತ್ತಿವೇರಿ ಎಂದು ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಪರಿಸರ ಪ್ರೇಮಿಯಾದ PD Sudarshan ರವರ ದೂರದೃಷ್ಟಿಯ ಫಲವಾಗಿ ಈ ಅತ್ತಿವೇರಿ ಪಕ್ಷಿಧಾಮವು ರೂಪುಗೊಂಡಿದೆ. ಮೊದಮೊದಲು ಈ ಪ್ರದೇಶಕ್ಕೆ ಕೆಲವು ಪಕ್ಷಿಗಳು ಹಣ್ಣು ತಿನ್ನಲು ಬರುತ್ತಿದ್ದವು. ನಂತರದ ದಿನಗಳಲ್ಲಿ ಹಕ್ಕಿಗಳ ಸಂಖ್ಯೆ ಹೆಚ್ಚಾಯಿತು. ಈ ಭಾಗ ಜಲಾಶಯವಾಗಿದ್ದರಿಂದ ನಿಧಾನವಾಗಿ ಬೇರೆ ಬೇರೆ ದೇಶ ಮತ್ತು ರಾಜ್ಯಗಳಿಂದ ಪಕ್ಷಿಗಳು ಬರಲಾರಂಭಿಸಿದವು. ಇದನ್ನು ನೋಡಿದ ಸರ್ಕಾರ 2000ನೇ ಇಸ್ವಿಯಲ್ಲಿ ಇದನ್ನು ಪಕ್ಷಿಧಾಮ ಎಂದು ಘೋಷಿಸಿ ಅರಣ್ಯ ಇಲಾಖೆಯ ಸುಪರ್ದಿಗೆ ಒಪ್ಪಿಸಿತು. ಸುಮಾರು 22 ಚದುರ ಕಿಲೋಮೀಟರ್ ವಿಸ್ತೀರ್ಣಗೊಳ್ಳುವ ಈ ಪಕ್ಷಿಧಾಮದಲ್ಲಿ 22 ವಿವಿಧ ದೇಶಗಳ 71 ಪ್ರಭೇದದ ವಲಸೆ ಹಕ್ಕಿಗಳು ಆಶ್ರಯ ಪಡೆದಿವೆ. ರಾಜ್ಯದಲ್ಲಿ ಕಂಡುಬಂದಿರುವ 495 ಪ್ರಭೇದಗಳ ಪೈಕಿ 207 ಪ್ರಭೇದದ ಹಕ್ಕಿಗಳನ್ನು ಈ ಪಕ್ಷಿಧಾಮದಲ್ಲಿ ನೋಡಬಹುದು. ಇಲ್ಲಿ ಪ್ರಮುಖವಾಗಿ ಪಟ್ಟೆಬಾತು, ನೀಲಿ ರೇಖೆಯ ಬಾತು, ಬಲೂಚಿಸ್ತಾನದ blyth, reed warbler, black headed ibis, kingfisher ಹಾಗೂ ಗೂಬೆ, ನವಿಲು ಮುಂತಾದ ಪಕ್ಷಿಗಳು ಪಕ್ಷಿಪ್ರಿಯರ ಮನಸ್ಸಿಗೆ ಮುದ ಕೊಡುತ್ತವೆ. ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ವಿದೇಶದಿಂದ ವಲಸೆ ಹಕ್ಕಿಗಳು ಪಕ್ಷಿಧಾಮಕ್ಕೆ ಬರುತ್ತವೆ. ಇಲ್ಲಿ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಮರಿ ಮಾಡಿಕೊಂಡು ಜೂನ್ನಲ್ಲಿ ಮರಳಿ ತಮ್ಮ ಸ್ವಸ್ಥಾನಕ್ಕೆ ಹಿಂದಿರುಗುತ್ತವೆ. ಈ ಪಕ್ಷಿಧಾಮದಲ್ಲಿ ಉದ್ಯಾನವನವನ್ನು ನಿರ್ಮಿಸಲಾಗಿದೆ. ಅಲ್ಲಲ್ಲಿ ಪಕ್ಷಿಗಳ ಕುರಿತು ಮಾಹಿತಿ ಫಲಕಗಳನ್ನು ನಿರ್ಮಿಸಲಾಗಿದೆ. ಇಲ್ಲಿ ಪಕ್ಷಿಧಾಮದಲ್ಲಿ ಒಂದು ಜಲಾಶಯವಿದೆ. ಇದರ ಮಧ್ಯದಲ್ಲಿ ಇರುವ ಗಿಡ ಮರಗಳಲ್ಲಿ ಸಂಜೆ ಸಮಯದಲ್ಲಿ ತಮ್ಮ ಗೂಡಿಗೆ ಬಂದು ಸೇರುವ ಪಕ್ಷಿಗಳನ್ನು ನೋಡಲೆಂದು ಜಲಾಶಯಕ್ಕೆ ಸೇತುವೆಯನ್ನು ನಿರ್ಮಿಸಲಾಗಿದೆ. ಬೃಹದಾಕಾರದ ಜಲಾಶಯದ ನಡುವೆ ಅಲ್ಲಲ್ಲಿ ಕಾಣಿಸುವ ಮರದ ಬಿಡ್ಲುಗಳು, ನಡುಗಡ್ಡೆಗಳ ಮೇಲೆ ಕುಳಿತಿರುವ ಪಕ್ಷಿಗಳನ್ನು ನೋಡ್ತಾ ಇದ್ರೆ ನಾವ್ಯಾವುದೋ ಭೂರಮೆಯ ಇನ್ನೊಂದು ಹೊಸ ಪ್ರಪಂಚಕ್ಕೆ ಕಾಲಿಟ್ಟಿದ್ದೇವೇನೋ ಅಂತ ಭಾಸವಾಗುತ್ತದೆ. ಪಕ್ಷಿಗಳು ಮಾತ್ರವಲ್ಲದೆ ಬಗೆ ಬಗೆಯ ಮೀನುಗಳನ್ನು ಇಲ್ಲಿ ನೋಡಬಹುದು. ಇದು ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ್ ತಾಲೂಕಿನ ಕಿರೀಟವಾಗಿದ್ದು, ಹುಬ್ಬಳ್ಳಿಯಿಂದ 44 ಕಿಲೋಮೀಟರ್, ದಾಂಡೇಲಿಯಿಂದ 75 ಕಿಲೋಮೀಟರ್, ಯಲ್ಲಾಪುರದಿಂದ 53 ಕಿಲೋಮೀಟರ್ ಹಾಗೂ ಮುಂಡಗೋಡದಿಂದ ಕೇವಲ 17 ಕಿಲೋಮೀಟರ್ ದೂರದಲ್ಲಿದೆ.
ಒಟ್ಟಿನಲ್ಲಿ ದೇಶ ವಿದೇಶಗಳಿಂದ ಬರುವ ಪಕ್ಷಿಗಳ ಅದ್ಭುತ ಲೋಕವನ್ನು ನೋಡಿ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕೆಂದರೆ ಜೀವನದಲ್ಲಿ ಒಮ್ಮೆಯಾದರೂ ಅತ್ತಿವೇರಿ ಪಕ್ಷಿಧಾಮಕ್ಕೆ ಬರಲೇಬೇಕು. ಈ ಪಕ್ಷಿಧಾಮಕ್ಕೆ ಒಮ್ಮೆ ಭೇಟಿ ನೀಡಿದ್ರೆ ನಿಸರ್ಗದ ಚೆಲುವನ್ನು ನೋಡಿ ನಾವು ಕೂಡ ಇಲ್ಲೇ ಯಾವುದಾದ್ರೂ ಪಕ್ಷಿಯಾಗಿ ಹುಟ್ಟಬಾರ್ದಿತ್ತಾ ಅಂತ ಮನಸ್ಸಿನಲ್ಲಿ ಸಣ್ಣ ಆಸೆಯೊಂದು ಸದ್ದಿಲ್ಲದೆ ಬಂದು ಹೋಗುತ್ತದೆ. ವಿಶಿಷ್ಟ ಹಾಗೂ ವಿಚಿತ್ರ ಪಕ್ಷಿಗಳನ್ನು ನೋಡುವುದು ಮತ್ತು ಅವುಗಳ ಫೋಟೋ ತೆಗೆಯುವುದು ಪಕ್ಷಿ ಪ್ರೇಮಿಗಳಿಗೆ ವಿಶೇಷ ಅನುಭವ ನೀಡುತ್ತದೆ ಎಂದು ಹೇಳುವ ಮೂಲಕ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.